ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಭಯ ಇರುತ್ತೆ. ಈ ಸುಂದರ ರಾಜ ಬಂದರೆ ಈ ಮೂರು ಇರುತ್ತೆ. ಕಾವೇರಿ, ಕವಿರಾಜನ ಕವಿರಾಜದ ಚಕ್ಕಂದವಾಡಿ ನನ್ನ ಕಣ್ಣ ಮುಂದೆ ಹಕ್ಕಿಯಾಗಿ ಹಾರಿ ಹೋಗುತ್ತಿದ್ದೀಯಲ್ಲ. ನಾನೇ ನಿನ್ನ ಕನಸಿನ ರಾಜನಾಗಿರುವಾಗ ನೀನು ಯಾರನ್ನ ಮದುವೆ ಆದರೂ ನನಗೆ ಅಭ್ಯಂತರವಿಲ್ಲ. ನಾನು ನಿನ್ನ ಕನಸಿನ ಪ್ರಿಯಕರನಾಗಿ ನಾನು ಇರುವಾಗ ನೀ ಯಾರನ್ನ ಪ್ರೀತಿ ಮಾಡಿದ್ರು ನನಗೆ ಅಭ್ಯಂತರವಿಲ್ಲ. ಕಾವೇರಿ, ನಿನ್ನ ಪ್ರೀತಿಯ ಹುಚ್ಚು ನನಗೆ ಕಿಚ್ಚು ಹತ್ತಿಸಿದೆ. ಆ ಕಿಚ್ಚು ನಂದಬೇಕಾದರೆ ನೀನು ನನ್ನವಳಾಗಲೇಬೇಕು. ಕಾವೇರಿ, ನೀನು ಎಷ್ಟೇ ದೂರ ಹೋದರೂ ನಾನು ನಿನ್ನ ಹತ್ತಿರ ಬರುವೆ. ನೀನು ಮನೆದ ಒಲೆದು ಬಂದರೆ ಹಿಂದೆ ಶುಭರಾತ್ರಿ, ದೂರ ಸರಿದರೆ ಕರಾಳ ರಾತ್ರಿ.
ಯಾರು ನೀವು? ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಓಡಾಡುವ ರಸ್ತೆಯಲ್ಲಿ ಹೀಗೆ ಅಡ್ಡವಾಗಿ ನಿಂತ್ರೆ ಹೋಗೋರ್ಗೂ ಬರೋರ್ಗೂ ತೊಂದರೆ ಆಗೋದಿಲ್ವೇನು? ದಯವಿಟ್ಟು ದಾರಿ ಬಿಟ್ಟು.
ಸಾರಿ, ನೋಡಲಿಲ್ಲ. ನೀವೇನಿಲ್ಲಿ?
ಮನೆಯಲ್ಲಿ ಕೂತು ಕೂತು ಬಹಳ ಬೇಸರವಾಗಿತ್ತು. ಹೇಗಿದ್ರು ವಾತಾವರಣ ಪ್ರಶಾಂತವಾಗಿತ್ತು. ಹಾಗೆ ಮನಃಶಾಂತಿಗೋಸ್ಕರ ಸುತ್ತಾಡ್ಕೊಂಡು ಹೊರಟಿದ್ದೆ. ಈಗ ಅದು ಮುಗೀತು, ಮರಳಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ.
ಜೊತೆಗೆ ನಾನು ಬರಲಿ, ನನಗೂ ಕಂಪನಿ ಸಿಗುತ್ತಲ್ಲ.
ಕಂಪನಿ? ನೀವು ಹೇಳ್ತಿರೋ ಯಾವ ಕಂಪನಿ ನನಗೊಂದು ಅರ್ಥವಾಗ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿ.
ಕಾವೇರಿ, ಅರ್ಥ ಮಾಡಿ ಹೇಳಿಕೊಳ್ಳುವ ಹೆಣ್ಣು ನೀನಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಸುತ್ತಾಡಿ ಬಂದ ಹೆಣ್ಣು ನೀನು ಅಂತ ನನಗೆ ಗೊತ್ತು. ನಿನಗೆ ಅರ್ಥ ಮಾಡಿ ಹೇಳಿಕೊಳ್ಳುವುದು ಸುಲಭದ ಕೆಲಸ.
ನೋಡಿ, ನಾನು ಎಲ್ಲೇ ಸುತ್ತಾಡ ಬಂದ್ರು ಮನಸ್ಸಿನಲ್ಲಿ ಏನೇನೋ ಕಲ್ಪನೆ ಮಾಡಿಕೊಂಡು ಸುತ್ತಿ ಬಳಸಿ ಮಾತನಾಡುವುದು ತರವಲ್ಲ. ನೇರವಾಗಿ ವಿಷಯ ಏನಂತ ಹೇಳಿ.
ಕಾವೇರಿ, ಈ ಸಮಯಕ್ಕಾಗಿ ನಾನು ಬಹುದಿನದಿಂದ ಜಾತಕ ಪಕ್ಷಿಯಾಗಿ ಕಾಯುತ್ತಿದ್ದೆ. ಕಾವೇರಿ, ಈ ನಿನ್ನ ಸುಂದರ ರೂಪ ಲಾವಣ್ಯದ ಮುಂದೆ ನನ್ನ ಸುಖದ ನಿದ್ದೆಯನ್ನು ಹಾಳು ಮಾಡಿದೆ. ಕೇಶ ವಿನ್ಯಾಸ, ನೀಲಕಾಯ, ಸುಮ ಸುಮ ಕೋಮಲವಾದ ಈ ದೇಹವನ್ನು ದೇಹ ಲೋಕದ ಸುಂದರಿಯರೇ ನಾಚಿ ನೀರು ಹಾಕುವಾಗಿದೆ ಈ ನಿನ್ನ ಸುಮಕದ ದೇಹ. ಕಾವೇರಿ, ನಾನು ನಿನ್ನ ಮನಸಾರೆ ಪ್ರೀತಿ ಮಾಡಿರುವೆ. ಈ ನಿನ್ನ ನಿನ್ನ ಮನಸ್ಸಿಂದಲೇ ನನಗೆ ಒಂದು ಚಿಕ್ಕ ಜಾಗ ಕೊಡು.
ಇದುವರೆಗೂ ನೀವು ನನ್ನ ಸೌಂದರ್ಯವನ್ನ ಹೊಗಳಿದ್ದಕ್ಕೆ ನಾನು ನಿಮಗೆ ಒಂದು ದೊಡ್ಡ thanks ಹೇಳ್ತೀನಿ. ಆದ್ರೆ ನೀವು ನನ್ನ ತಂದೆಯ ಶುಗರ್ ಫ್ಯಾಕ್ಟರಿ ಮ್ಯಾನೇಜರ್ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಎಷ್ಟು ಸಲಗೆಯಿಂದ ಮಾತನಾಡಿದ್ರು ಸುಮ್ಮನೆ ಇದ್ದೀನಿ. ನೀನಿದ್ದ ಜಾಗದಲ್ಲಿ ಬೇರೆ ಯಾರಾದ್ರೂ ಆಗಿದ್ರೆ ಈ ತರ ಮಾತುಗಳನ್ನ ಆಡಿದ್ರೆ ಅವರ ಪರಿಸ್ಥಿತಿ ಏನಾಗ್ತಿತ್ತೋ ನನಗೊಂದು ಗೊತ್ತಿಲ್ಲ.
ಸಿಟ್ಟು ಯಾಕೆ ಮಾಡಿಕೊಳ್ತೀಯ ಚಿನ್ನ? ನನ್ನ ಮನುಷ್ಯನ ಭಾವನೆಯನ್ನು ಹೇಳಿಕೊಂಡೆ ಅಷ್ಟೇ. ನೀನು ನೀನು ಯಾರು ಬೇಕಾದವರನ್ನು ಪ್ರೀತಿ ಮಾಡು, ಆದರೆ ಪ್ರೀತಿ ಮಾಡು ಬೇಡ ಅಂತ ವಿರೋಧ ಮಾಡುವುದು ಯಾರಿಂದಲೂ ಸಾಧ್ಯವಿಲ್ಲ. ವಿರೋಧ ಮಾಡುವುದು ಸಾಧ್ಯವಿಲ್ಲ.
ಇರಬಹುದು, ಆದ್ರೆ ನಿನ್ನ ಮನಸ್ಸಲ್ಲಿ ನೀನೊಬ್ಬನೇ ಅಂದುಕೊಂಡ್ರೆ ಸಾಕ? ನಾನು ಕೂಡ ನನ್ನ ಮನಸ್ಸಿನಲ್ಲಿ ಪ್ರೀತಿ ಮಾಡಬಹುದಲ್ಲ. ಈಗಾಗ್ಲೇ ಒಬ್ಬರನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ.
ಅದು ನಿನಗೆ ಬೇಕಾಗಿಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೋಗಿಲ್ಲಿಂದ, ಹೊರಟು ಹೋಗಿಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಕಾವೇರಿ ನಾನು. ನೀನು ಯಾರನ್ನಾದರೂ ಪ್ರೀತಿ ಮಾಡು, I don't care. ಆದರೆ ನನ್ನದೇನು ಅಭ್ಯಂತರವಿಲ್ಲ, ನೀನು ನನ್ನವಳಾಗಲೇಬೇಕು.
ಏ ಸುಂದರ್ರಾಜ್, ನೀ ತೋರಿಸ್ತಿರುವ ನಿನ್ನ ಸಿರಿವಂತಿಕೆ ಅರಮನೆ ನಾನು ಎಂ ಎಲ್ ಎ ಧನರಾಜರ ಮಗಳು ಎಂಬುದನ್ನು ಮರೆತು ವಿವೇಕವಿಲ್ಲದ ಅವಿವೇಕಿಯಂತೆ ಮಾತಾಡ್ತಿದ್ದಂತೆ ಕಾಣ್ತಾ ಇದೆ. ನೀನು ನಮ್ಮ ಫ್ಯಾಕ್ಟರಿಯಲ್ಲಿ ದುಡಿತಿರೋ ಒಬ್ಬ ಆಫ್ಟರ್ ಮ್ಯಾನೇಜರ್. ನೀನು ನನ್ನನ್ನು ತಡುತ್ತಿರುವ ವಿಚಾರ ನನ್ನ ತಂದೆಗೆ ಏನಾದ್ರೂ ಗೊತ್ತಾಗಿದೆ ಆದ್ರೆ ನಿನ್ನ ಜೀವಂತ ಉಳಿಸ್ತಾರ, ನಿನ್ನ ಪ್ರಾಣ ಉಳಿಯುತ್ತಾ?
ಆ ಪ್ರಾಣ ಕಾವೇರಿ, ಅದು ನನ್ನ ಪ್ರಾಣ. ತೆಗೆಯುವ ಗಂಡಸಿ ಭೂಮಂಡಲದಲ್ಲಿ ಯಾರೂ ಇಲ್ಲ. ಕಾವೇರಿ, ನಿಮ್ಮ ತಂದೆಯ ಬಲಗೈ ಬಂಟ ಅನ್ನೋದನ್ನು ಮಾತ್ರ ಮರಿಬೇಡ. ಇಲ್ಲಿ ನಿಮ್ಮಪ್ಪನ ಆಟವು ಏನು ನಡೆಯುವುದಿಲ್ಲ.
ಏ ದೂರ ಸರಿದು ನಿಂತು ಮಾತಾಡೋ ಪಾಪಿ, ಈ ರೀತಿ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ನಾಚಿಕೆ ಆಗೋದಿಲ್ವೇ ನಿನಗೆ? ನಿನ್ನ ಮನೆಯಲ್ಲಿ ನಿನಗೂ ಅಕ್ಕ ತಂಗಿರು ಇರ್ಬೇಕಲ್ಲ.
ಅಕ್ಕ ತಂಗಿ ಕಾವೇರಿ, ನೀ ಉಚ್ಚರಿಸುವ ಅಕ್ಕ ತಂಗಿಯರನ್ನೇ ಚುಡಾಯಿಸುವ ಕಾಲ ಇದು. ಅಂದಾಗ ಇಲ್ಲಿ ಯಾರಿಗೆ ಯಾರು ಇಲ್ಲ.
ಪವಿತ್ರವಾದ ಅಕ್ಕ ತಂಗಿಯರ ಸಂಬಂಧವನ್ನು ಗೊತ್ತಿಲ್ಲದ ಪಶು ನೀನು. ಇನ್ನು ಪ್ರೀತಿಯ ಬೆಲೆ ನಿನ್ನಂಥವನಿಗೆ ಹೇಗೆ ಗೊತ್ತಾಗಬೇಕು? ನೋಡು, ನನ್ನ ತಂದೆ ದುಷ್ಟನಾಗಿರಬಹುದು, ವ್ಯಾಘ್ರನೇ ಆಗಿರ್ಬೋದು, ಆದ್ರೆ ನನ್ನ ಮೈಯಲ್ಲಿ ಹರಿತಿರುವ ಈ ರಕ್ತ ಅಚ್ಚ ಗರತಿಯ ರಕ್ತ ಕಣೋ.
ಗರತಿಯ ರಕ್ತವೇ ಕಾವೇರಿ? ನೀನು ಸತಿ ಸಾವಿತ್ರಿನ, ಮಹಾಸತಿ ಅರಸುವೇನ? ಮಹಾಭಾರತದಲ್ಲಿ ದ್ರೌಪದಿಯ, ರಾಮಾಯಣದ ಸೀತೆಯನ? ಅದು ಎಲ್ಲ ಮುಗಿದು ಹೋದ ಕತೆ. ಇದು ಇಪ್ಪತ್ತೊಂದನೇ ಕಲಿಯುಗ. ಇಲ್ಲಿ ಯಾರಿಗೆ ಯಾರು ಇಲ್ಲ. ಸಮಯವನ್ನು ಹರಟೆ ಮಾಡಬೇಡ, ಸುಮ್ಮನೆ ಬಾ.
ಏನೋ ಸ್ಕೌಂಡ್ರಲ್, ನನಗೆ ಬಾಗಿ
ಕಾವೇರಿ, ಇಂದು ನನ್ನ ಕೆನ್ನೆಗೆ ಹೊಡೆದೀಯಾ? ಹಾ ಕಾವೇರಿ, ಇಂದು ನನ್ನ ಕೆನ್ನೆಗೆ ಹೊಡೆದಿಲ್ಲ, ನನಗೇನು ಅಭ್ಯಂತರವಿಲ್ಲ, ಕೋಪವಿಲ್ಲ. ನನ್ನ ಪ್ರೀತಿಯ ಪ್ರೇಷಿ ಕೈ ಸೋಕಿದ ಅಷ್ಟೇ ತಾನೆ. ಹಾ ಕಾವೇರಿ, ನೀನು ಹೂವಾಗಿ ಒಲಿದು ಬಂದರೆ ಹೂಡುವೆ ರಸದೂತನ, ಚುಚ್ಚುವ ಮುಳ್ಳಾಗಿ ಬಂದರೆ ಅಗ್ನಿ ಪರ್ವತದ ರಾಕ್ಷಸನಾಗಿ ಹಾವು ಹೊಡೆದು ಹತ್ತಿಗೆ ಬಡಿದು ಹಾಕಿ ನಿನ್ನನ್ನು ಬೀಸಾಡಿ ಬಿಡುವೆ.
ಹೋ ಪಾಪಿ, ಪದೇ ಪದೇ ಅದೇ ಮಾತುಗಳನ್ನ ಆಡಿದ್ಯಾ ಆದ್ರೆ ಈ ಸಮಾಜದ ಜನ ನಿನ್ನ ಸುಮ್ಮನೆ ಬಿಡ್ತಾರೆ ಅಂತ ತಿಳಿದುಕೊಂಡಿದ್ದೇನೋ? ಎಲ್ಲಿ ಕುಳಿತಿರುವ ಈ ಸಮಾಜದ ಜನ?
ಸಮಾಜ ಕಾವೇರಿ, ಈ ನಿನ್ನ ಹಾಳ ಸಮಾಜದ ಕಥೆಯನ್ನು ಹೇಳ್ತೇನೆ, ತಲೆಯಲ್ಲಿ ಇಟ್ಟುಕೋ. ಪತಿಯೇ ಪರಮಾತ್ಮನೆಂದು ದಿನಾಲವನ ಪಾದವ ಪೂಜೆ ಮಾಡಿ ಮನೆಯಲ್ಲಿ ಗಂಡನಿಲ್ಲದಾಗ ಬಾಜು ಮನೆಯ ಗಂಡರೊಡನೆ ಸಂಘ ಮಾಡುವ ಹೆಣ್ಣುಗಳು ಎಷ್ಟಿಲ್ಲ ಈ ಇಂದಿನ ಸಮಾಜದಲ್ಲಿ. ಹಗಲಿನಲ್ಲಿ ಅನ್ಯ ತಂಗಿಯಂತೆ ನಡೆಸಿ ಸಮಯ ಸಿಕ್ಕಾಗ ಆ ಕಾಮ ತೃಷೆಯನ್ನು ತೀರಿಸುವ ಹೆಣ್ಣುಗಳು ಎಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಮದುವೆಯಾಗದೆ ಮೂರು ತಿಂಗಳು ಗರ್ಭವತಿಯಾದ ಹೆಣ್ಣುಗಳು ಎಷ್ಟಿಲ್ಲ ಇಂದಿನ ಸಮಾಜದಲ್ಲಿ. ಸಾಕೇ ಬೇಕಿಂದಿನ ಹಾಳು ಸಮಾಜದ ಕತೆ.
ನಿನ್ನಂಥ ಒಬ್ಬನ ಕಣ್ಣಿಗೆ ಈ ಸಮಾಜದ ಹಳದಿಯಾಗಿ ಕಂಡ್ರೆ ಈ ಸಮಾಜವೇ ಹಸಿರಾಗುತ್ತೆ ಅಂತ ತಿಳಿದುಕೊಳ್ಳೋದು ನಿನ್ನ ಮೂರ್ಖತನ. ಹೋಗ ಇಲ್ಲಿಂದ, ರಾಕ್ಷಸ, ಹೊಟ್ಟೋಗ ಇಲ್ಲಿಂದ.
ರಾಕ್ಷಸ. ಕಾವೇರಿ, ಇಲ್ಲದವನ ಮಾತನಾಡಬೇಡ. ಹ್ಮ್
ಬಿಡಲೇ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಮುಂದಾದ ಪಶುವೇ, ಬಿಡೋ ಅವಳ ಕೈಯನ್ನ.
ವೀರಭದ್ರ, ನೀನು ಅಭದ್ರ. ನನ್ನ ಸರಸ ಸಲ್ಲಾಪದ ಆಟದಲ್ಲಿ ಅಡ್ಡೇಸಿ ಬಂದ ನೀನು ಮಗನೇ?
ಕರುಣೆ, ಪ್ರೀತಿ, ವಾತ್ಸಲ್ಯ ತುಂಬಿಕೊಂಡು ಬೆಳೆದು ಬಂದಿರೋ ಜೀವ ಇದು.
ಜನ್ಮ ಕೊಡುವಳು ತಾಯಿ ಹೆಣ್ಣು. ನನಗೆ ನನ್ನ ತಾಯಿನೇ ದೇವರು. ಆ ತಾಯಿ ತೋರಿಸಿದ ದಾರಿಯಲ್ಲೇ ನಾನು ನಡೆದು ಬಂದಿದ್ದೇನೆ. ಇದು ಆರು ಕೋಟಿ ಕನ್ನಡಿಗರ ಪವರ್. ನನಗೆ ಮಗನೇ, ಉಂಡ ಮನೆಗೆ ದ್ರೋಹ ಬಗೆಯಲು ನಾಚಿಕೆ ಬರುವುದಿಲ್ಲವೇನು ಈ ನಿನ್ನ ಜನ್ಮಕ್ಕೆ?
ವೀರಭದ್ರ, ದೋಸ್ತಿ ಅಂತ ಬಂದ್ರೆ ನನ್ನ ದಿಲ್ಲೊಳಗೆ ಜಾಗ ಕೊಡ್ತೇನೆ ಮಗನೇ. ದುಶ್ಮನ್ಗಿರಿ ಏನಾದರೂ ಬೆಳೆಸಿದರೆ ನಿನ್ನ ಉಸಿರನ್ನ ಕಿತ್ತು ಹಾಕಿ ಬಿಡ್ತೇನೆ ಮಗನೇ. ಲೇ ವೀರಭದ್ರ, ಇದು ನನ್ನ ಪರ್ಸನಲ್ ಮ್ಯಾಟರ್, ಇದರ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ. ಮರ್ಯಾದೆ ಕೊಟ್ಟು ಹೇಳುವೆ, ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ.
ಏ ಸುಂದರ್, ಮರ್ಯಾದೆ ಎಂಬ ಮೂರಕ್ಷರದ ಅರ್ಥವೇನಾದರೂ ನಿನಗೆ ಗೊತ್ತಿದೆ ಏನಲೇ? ಅಸಹಾಯಕಳಾಗಿ ನಿಂತ ಒಂಟಿ ಹೆಣ್ಣು ಬಿಟ್ಟು ಹೋಗಲು ನಾನೇನು ಹೇಡಿಯಲ್ಲ. ನಿನ್ನಂತ ಕಚ್ಚಿ ಹರುಕ ಕಾಮುಕರ ರುಂಡ ಚಂಡಾಡಲು ಬಂದಿರುವ ಕಲಿಯುಗದ ವೀರಭದ್ರ.
ಲೇ ವೀರಭದ್ರ, ಇದು ನನ್ನ ಪ್ರೇಮದ ಚದುರಂಗ. ನನಗೆ ಕಚ್ಚರುಕನಿಂದ ಅವಾಚ್ಯ ಶಬ್ದದಿಂದ ಮಾತನಾಡುವ ಯಾವ ಮಗನೇ? ಮರ್ಯಾದೆ ಕೊಟ್ಟು ಹೇಳುವೆ, ಸುಮ್ಮನೆ ಹೊರಟು ಹೋಗಿಲ್ಲಿಂದ. ಇವರಪ್ಪ ಧನ್ರಾಜ್ ನಿನಗೆ ಏನಾಗಬೇಕು? ಕಡು ವೈರಿ ಅಲ್ಲವೇ? ಇದನ್ನ ಮರೆತೇ ಬಿಟ್ಟಿಯ
ನಾನು ಯಾವುದನ್ನು ಮರೆತಿಲ್ಲವು. ಸಮಯ ಸಂದರ್ಭಕ್ಕನುಸಾರವಾಗಿ ವರ್ತಿಸುವ ಗುಣ ನನ್ನ ಹುಟ್ಟಿನಿಂದಲೇ ಬಂದಿದೆ. ಹಾ, ನನ್ನ ಮುಂದೆ ನಿನ್ನ ಆಟ ಏನು ನಡೆಯುವುದಿಲ್ಲ. ಹಾ, ಚೋಡ್ವೇ ರಸ್ತಾ. ಹ್ಮ್, ಬಿಡೋ ದಾರಿನ ಇಲ್ಲಿಂದ.
ವೀರಭದ್ರ. ಹೋಗುತ್ತೇನೆ, ಹೋಗು ಮುಂದ. ನಿನಗ ಮುಂದ್ ಒಂದು ಮಾತನ್ನು ಹೇಳ್ತೇನೆ, ಸರಿಯಾಗಿ ಕೇಳೋ. ಮುಂದೆ ಬರುವ ನಿನ್ನ ಪರಿಣಾಮವನ್ನು ಎದುರಿಸುವುದಕ್ಕೆ ನೀನು ಸಿದ್ಧನಾಗೋ. ಕಾವೇರಿ, ನಾನು ಬಯಸಿದ ಹೆಣ್ಣು ಇಂದು ನನ್ನ ನಿನ್ನ ಮಿಲನ ತಪ್ಪಿರಬಹುದು. ಮುಂದೊಂದು ದಿನ ನೀನು ಯಾವ ಹೊತ್ತದಲ್ಲಿ ಇದ್ದರೂ ಸರಿ, ನಿನ್ನನ್ನು ಅನುಭವಿಸದೆ ಬಿಡಲಾರೆ. ಕಾವೇರಿ, ಬರುತ್ತೇನೆ.
ಹೋಗಲೇ ಹೋಗ, ನಿನ್ನಂತವರ ಮಾತಿಗೆ ಹೆದರುವ ಗಂಡು ಇದು ಈ ವೀರಭದ್ರ ಅಲ್ಲ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ, ನಿಮಗೆ ನನ್ನ ಧನ್ಯವಾದಗಳು.
ಅಂತ ದೊಡ್ಡ ಮಾತು ಯಾಕೆ ಆಡ್ತೀಯಮ್ಮ ಕಾವೇರಿ? ಒಂಟಿಯಾಗಿ ತಿರುಗಾಡುವುದು ಹೆಣ್ಣು ಮಕ್ಕಳಿಗೆ ಒಳ್ಳೇದ ಒಳ್ಳೇದಲ್ಲಮ್ಮ. ಇದು ಕಲಿಗಾಲ. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಒಂದು ತಿಳಿತಾ ಇಲ್ಲ ಕಾವೇರಿ, ಒಂದು ತಿಳಿತಾ ಇಲ್ಲ.
ನಿಜ, ನೀವು ಹೇಳು ಮಾತು ನಿಜ. ಆವತ್ತು ನಮ್ಮ ಮನೆಗೆ ಬಂದಾಗ ಸಿರಿತದ ಅಹಂಕಾರದಿಂದ ನಾನು ನಿಮಗೆ ಬಾಯಿಗೆ ಬಂದಂತೆ ಮಾತಾಡ್ಬಿಟ್ಟೆ. ಅದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಳ್ದೆ ಇವತ್ತು ನನ್ನ ಶೀಲ ಹೋಗ್ತಿರ್ಬೇಕಾದ್ರೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ಪುಣ್ಯಾತ್ಮರು ನೀವು. ಈ ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯುವುದಿಲ್ಲ. ಆವತ್ತು ನಾನು ಆಡಿದ ಮಾತಲ್ಲಿ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ.
ಹೇಳಮ್ಮ ಕಾವೇರಿ, ಏನು ಮಾಡುತ್ತಿರುವೆ ನೀನು? ಶ್ರೀಮಂತರ ಮಗಳಾದ ನೀನು ಈ ಬಡವನ ಕಾಲು ಹಿಡಿಯುವುದೇ? ಛೇ ಛೇ, ನಿನ್ನ ಜಾಗದಲ್ಲಿ ಯಾರ ಮನೆ ಹೆಣ್ಣು ಮಕ್ಕಳಾದರೂ ಸರಿ, ಅವರ ಮಾನ ಕಾಪಾಡುವುದೇ ನನ್ನ ಮೊದಲನೇ ಕೆಲಸ.
ಸರಿ, ನೀವು ಹೇಳಿದಂತೆ ಆಗಿ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ. ಇದುವರೆಗೂ ಸಿರಿವಂತಿಕೆ ಅಹಂಕಾರದಿಂದ ಮೆರಿದ ನಾನು ಅದನ್ನ ತಿದ್ದುಕೊಳ್ಳಿಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ರಿ. ಮನೆಯಲ್ಲಿ ಕಾಯ್ತಾ ಇರ್ತಾರೆ, ನಾನು ಹೋಗಿ ಬರ್ಲಿ.
ಆಯ್ತಮ್ಮ, ಹುಷಾರಾಗಿ ಹೋಗು, ಏಕೆಂದರೆ ಜನ ಸಜ್ರ ಸಜ್ರ ಇಲ್ಲ.
ನಾ ಬಯಸಿದ ಬೇಲೂರ ಬಾಲಿ ಅಂತ ಶೀಲಾಬಾಲಿಕೆ ಅಂತಿರುವ ಕಾವೇರಿ ದೇವನು ನನ್ನ ಮನಸಾರೆ ಮೆಚ್ಚಿ ಪ್ರಯತ್ನ ಮಾಡಿದೆ. ಆದರೆ ವೀರಭದ್ರ, ನಾನು ಅಂದದ ಅರಗಳಿಯನ್ನು ಬಯಸಿದ್ದೆ. ಆದರೆ ಚುಚ್ಚುವ ಮುಳ್ಳಾಗಿ ಬಂದು ಪ್ರವೇಶಿಸಿದ ಓ ವೀರಭದ್ರ, ಲೇ ವೀರಭದ್ರ, ನಿನಗೊಂದು ದಾರಿಯನ್ನು ತೋರಿಸುವುದೇ ಬಿಡಲಾರೆ.